ಹೌದು ಹೌದು.
ಕೆಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿಗೇರಿ ಶಿವನನ್ನ ಬೈದರೆ ರೊಟ್ಟಿ ಕೊಡುವನೇ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕ್ರಿಪ್ಪ ಈ ಮಾತ?
ಸಿಟ್ಟಿಗೇರಿ ಶಿವನಿಗೆ ಬೈದೆವಪ್ಪ ಅಂತಂದ್ರ ಶಿವ ಏನನ್ನ ನಮಗ್ ರೊಟ್ಟಿ ಕೊಡಂಗದನೇನು?
ಏ, ಎಲ್ಲಿ ಇಲ್ಲಲ್ಲ, ಕೊಡಂಗಿಲ್ರಲ್ಲ.
ಹೌದಾ?
ಹೌದಾ?
ಅದಕ್ಕೆ ಇನ್ನೊಂದು ಕಡೆ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಗರವಿನೋಳು ಗುರುವಿನನ್ನ ಕೂಡ್ದೆಪ್ಪ ಅಂತಂದ್ರ ಭಗವಂತ ಎಂದು ಒಲೆಂಗಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಇನ್ನು ಅರವಿನೋಳು ಗುರುವಿನನ್ನ ಕೂಡ್ದೇವಪ್ಪ ಅಂತಂದ್ರ ಭಗವಂತ ನಮಗ ಒಲಿತಾನ, ಸಾಕ್ಷಾತ್ ಒಲಿಮೆ ಆಗ್ತಾನಂತಕ್ಕಂತ ಮಾತ.
ಬರಬರಿ ಬರಬರಿ ಅದ ಮಾತ.
ಗರವಿನೊಳಗ ನಾವು ತಿರುಗಾಡ್ದೇವಪ್ಪ ಅಂತಂದ್ರ ಏನಾರ ಭಗವಂತ ಒಲೆಂಗದನೇನ್ರಿ?
ಏ, ಒಲ್ಯಂಗಿಲ್ಲಲ್ರಿ.
ಹೌದ್ರ?
ಹೌದಾ?
ಅರವಿನೋಳು ನಾವು ಗುರುವಿನನ್ನ ಕೂಡ್ದೇವಪ್ಪ ಅಂತಂದ್ರ ಗುರು ನಮಗ ಒಲಿತಾನ.
ಹೌದ್ ಹೌದಲ್ಲ. ಸಿದ್ಧ ಮಾಳಿಂಗರಾಯ ಅಡವಿನಿಂದ ಗುರುವಿನಲ್ಲಿ ದುಡ್ಕೊಂಡಾಗ
ಭಗವಂತ ಒಲ್ತಾನ.
ಒಲದಾನ. ಹೌದ್ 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 ಹೌದು. ಗುರುವಿನಿಂದ ಡಂಕ ನಡ್ದ ಐಗೊಂಡಂಗ ದುಡ್ದ ನಡ್ಕೊಂಡಾಗ ಕ್ವಾಣರು ಕರ್ಸಿದ್ನಂಗ ಬಂದು ಸೊಂಟ ಮುರಿದಾನ.
ಹೌದಾ? ಮುರ್ದಾನ.
ಹೌದಾ?
ಇದು ಅರವಿನೋಳು ಮತ್ತು ಗುರವಿನೋಳು ಹೆಂಗಪ್ಪ ಅಂತಂದ್ರ, ಕಲ್ಯಾಣ ಪಟ್ಟಣದೊಳಗ 63 ಮಂದಿ ಶರಣರು ಒಳಗೂಡಿಕೊಂಡು
ಹೆಂಗ್ರಿಪ್ಪ ಮಾತ? ಏನ್ ಮಾಡ್ಯಾರಿಪ್ಪ ಅವ್ರೆಲ್ಲರೂ?
ಕಲ್ಯಾಣ ಪಟ್ಟಣದೊಳಗ ಅನುಭವ ಮಂಟಪ ಅಂತಕ್ಕಂಥ.